ಹೇ ದೇವರೇ, ಹಿಂದಿನ ಜನ್ಮದಲ್ಲಿ ನಾನಾವ ಪಾಪ ಮಾಡಿದೆ ಅಂತ ನನಗಿಂಥ ಶಿಕ್ಷೆಯನ್ನು ಕೊಟ್ಟೆ ನೀನು. ವಾರದ ಸಂಬಳವನ್ನು ತರ್ತೀನಿ ಅಂತ ಹೇಳಿ ಹೋದವರು ಬರಲೇ ಬರಲೇ ಇಲ್ಲ. ಯಾವ ಕಾರಣಕ್ಕಾಗಿ ತಂದೆ? ನಾನು ಸುಖ ಸಂತೋಷದಿಂದ ಇರುವುದನ್ನು ನೋಡಿ ಸಹಿಸುವ ಶಕ್ತಿ ನಿನ್ನಲ್ಲಿ ಕೂಡ ಇಲ್ಲಿಲ್ಲಪ್ಪ. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳೆದುಕೊಂಡೆ, ತಂದೆಯು ಕೂಡ ದೂರವಾಗಿ ಹೋದರು. ಗಂಡನೇ ನನ್ನ ಪಾಲಿನ ದೇವರು ಅಂತ ಹೇಗೋ ಜೀವನ ನಡೆಸ್ತಾ ಇರ್ಬೇಕಾದ್ರೆ ಅವರನ್ನು ಕೂಡ ಕಿತ್ತುಕೊಂಡ ನನ್ನ ಗಂಡನನ್ನ ಅನಾಥನನ್ನಾಗಿ ಮಾಡಿಬಿಟ್ಟೆ ಅಲ್ಲ. ಸಮಾಧಾನವಾಯ್ತಾ? ಈಗಲಾದ್ರೂ ನಿನಗೆ ಸಮಾಧಾನವಾಯ್ತಾ? ದೇವಾ, ಪ್ರತಿದಿನ ಈ ರೀತಿ ನೋವು, ಕಷ್ಟ, ಸಂಕಟವನ್ನು ಕೊಡೋದಕ್ಕಿಂತ ಒಂದೇ ಸಾರಿ ನನ್ನ ಪ್ರಾಣವನ್ನಾದ್ರೂ ತೆಗೆದುಕೊಳ್ಳಬಾರ್ದ? ಸಾಕಪ್ಪ, ಸಾಕಿನ್ನು ಈ ವೇದನೆ. ಸ್ವಾಮಿ, ಆದಷ್ಟು ಬೇಗನೆ ಬರ್ತೀನಿ ಅಂತ ಹೋದ್ರಿ. ನೀವ್ ಇವತ್ತು ಬರ್ತೀರಿ, ನಾಳೆ ಬರ್ತೀರಿ ಅಂತ ಮನೆ ಬಾಗಿಲ ಮುಂದೆ ಚಾತಕ ಪಕ್ಷಿಯಂತೆ ಕಾದು ಕುಳಿತಿದ್ದೆ. ಕೊನೆಗೂ ಕೊನೆಗೂ ನೀವು ಬರ್ಲೇ ಇಲ್ಲ. ನನ್ನಿಂದ ದೂರ ಬಹು ದೂರ ಹೋಗಿ ಬಿಟ್ರಲ್ಲ. ನೀವು ಹೋಗ್ಬೇಕಾದ್ರೆ ನನ್ನನ್ನು ಕೂಡ ಕರೆದುಕೊಂಡು ಹೋಗ್ಬಾರ್ದಾಗಿತ್ತ. ಯಾಕ್ರಿ ನನ್ನನ್ನು ಯಾಕ್ರಿ ಒಂಟಿನಾಗಿ ಬಿಟ್ಟು ಹೊರಟೋದ್ರೆ? ಯಾಕೆ ಬಿಟ್ಟು ಹೋದ್ರೆ? ಕಂದ, ಕಂದ.
ಅಕ್ಕ, ಹತ್ತರೆ ಸತ್ತವರು ಮತ್ತೆ ಬರುತ್ತಾರೆ ಅನ್ನೋದಾದ್ರೆ ಸಾಯೋ ತನಕ ಬೇಕಾದ್ರೂ ಅಳಬಹುದು.
ನಿಷದ, ನನ್ನ ದುಃಖ ದುಮ್ಮಾನ ನಿನಗೆ ಅರ್ಥವಾಗುವುದಿಲ್ಲಪ್ಪ.
ನನಗೆ ಗೊತ್ತಕ್ಕ, ನಿನ್ನ ಕೂಗಿನ ಕರಳು ಆ ದೈವ ಬೀಸಿದ ಬಿರುಗಾಳಿಯಲ್ಲಿ ಅಣ್ಣನವರು ಇಷ್ಟು ಬೇಗನೆ ಬಿಟ್ಟು ಹೋಗ್ತಾರಂತ ಅನ್ಕೊಂಡೇ ಇರಲಿಲ್ಲ. ಎಂತ ದುರಂತ ನಡೆಯಿತಕ್ಕ ನಮ್ಮ ಕಣ್ಣ ಮುಂದೆ. ಆ ದೈವದ ಮುಂದೆ ಶೂನ್ಯರಕ್ಕ ನಾವು ಶೂನ್ಯರು. ಇನ್ನ ಮುಂದೆ ಅಣ್ಣನ ನೆನಪಿನಲ್ಲಿ ನಿನ್ನ ಕಣ್ಣಿನಲ್ಲಿ ಕಣ್ಣೀರಿನ ಕಾಲುವೆ ಹರಿಯದಿರಲಿ ಅಕ್ಕ. ನಿನ್ನ ಕಣ್ಣಲ್ಲಿ.
ನೀನು ಹೇಳೋ ಮಾತು ನಿಜಪ್ಪ, ಆದ್ರೆ ನಾನೇನ್ ಮಾಡ್ಲಿ? ಅವರ ಆಡದ ಒಂದೊಂದು ಆ ನುಡಿಗಳನ್ನ ನೆನೆಸ್ಕೊಂಡ್ರೆ ನನ್ನ ಕರುಳೆ ಕತ್ತರಿಸಿ ಬಂದಂತೆ ಭಾಸವಾಗುತ್ತೆ. ಉಮೇಶಣ್ಣ, ನಾನವರನ್ನ ಮರೆತೋದೆ ಹೇಗೆ ತಾನೇ ಬದುಕೋದಕ್ಕೆ ಸಾಧ್ಯಪ್ಪ?
ಅಕ್ಕ,
ಅವ್ರು ಹೋಗೋದಕ್ಕಿಂತ ಅವರಿಗಿಂತ ಮುಂಚೆ ನಾನೇ ಸತ್ತು ಹೋಗಿದ್ರೆ ಸಾವಿರ ಪಾಲು ಮಿಗಿಲಿತ್ತು, ಸಾವಿರ ಪಾಲು ಮಿಗಿಲಿತ್ತು.
ಅಕ್ಕ, ಇಲ್ಲದ್ದನ್ನು ಏಕೆ ನೆನೆಸಿಕೊಂಡು ಅಳುತ್ತೀಯಾ? ಅಣ್ಣನವರ ಹಣೆಯ ಬರದಲ್ಲಿ ಅಷ್ಟೇ ಬರದಿರುವಾಗ ಯಾರೇನು ಮಾಡಲು ಸಾಧ್ಯವಿಲ್ಲ ಅಕ್ಕ.
ಅಲ್ಲ ಉಮೇಶಣ್ಣ, ಆ ದೇವ್ರು ನನಗೆ ಪದೇ ಪದೇ ಈ ರೀತಿ ಕಷ್ಟವನ್ನು ಕೊಡ್ತಾ ಇದ್ದಾನಲ್ಲ, ಯಾಕೆ? ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೆ? ನಾನು ಯಾರಿಗೇನು ದ್ರೋಹ ಮಾಡಿದೆ ಅಂತ ನನಗಿಂತ ಪರಿಸ್ಥಿತಿಯಪ್ಪ?
ಅಕ್ಕ, ಜೀವನದಲ್ಲಿ ನೀನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ದ್ರೋಹ ಬಗೆದಿಲ್ಲ. ಅಕ್ಕ ಮಹಾದೇವಿ ಹೇಮರೆಡ್ಡಿ ಮಲ್ಲಮ್ಮನ ದಾರಿಯಲ್ಲಿ ನಡೆದು ಬಂದಿರುವ ನಿನಗೆ ದೇವರು ಇಂಥ ಕಷ್ಟ ಕೊಡಬಾರದಿತ್ತು ಅಕ್ಕ. ಆ ದೇವರು ಎಂತ ಕ್ರೂರಿ
ನಿಜಪ್ಪ, ನಿಜ ನಿನ್ನ ಮಾತು. ಹುಟ್ಟಿಸುವವನು ಅವನೇ, ಕಿತ್ತುಕೊಳ್ಳುವವನು ಅವನೇ. ಅವನೇ ನಮ್ಮೆಲ್ಲರಿಗೂ ಸೂತ್ರಧಾರಿ, ನಾವೆಲ್ಲ ಬರೀ ಪಾತ್ರಧಾರಿಗಳಷ್ಟೇ.
ಅಕ್ಕ. ನಡೆದಿರುವ ಘಟನೆ ಬಗ್ಗೆ ಅಳದೇ ಇರು. ಜೀವನದಲ್ಲಿ ಒಂದು ಕಹಿ ಘಟನೆ ಎಂದು ಮರೆತು ಬಿಡು.
ಮರೆತು ಬಿಡ್ಬೇಕಾ? ಅದು ಹೇಗೆ ಸಾಧ್ಯಪ್ಪ? ಇಲ್ಲ ಇಲ್ಲ, ಅವರನ್ನ ಬಂದು ಮರೆತು ಬದುಕೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ನನಗೆ ಜೀವನದಲ್ಲಿ ನೆಮ್ಮದಿಯೇ ಇಲ್ಲ ಉಮೇಶಣ್ಣ, ನೆಮ್ಮದಿಯೇ ಇಲ್ಲ.
ಅಕ್ಕ, ನೀನು ತಪ್ಪು ತಿಳಿಯದಿದ್ದರೆ ನಾನು ಒಂದು ಮಾತು ಕೇಳಬಹುದೇ?
ಹೇಳಪ್ಪ, ಅದೇನು ಅಂತ ಹೇಳು.
ಈ ಕಾಡಿನಲ್ಲಿ ಮನೆ ಮಾಡಿ ಮಗುವಿನೊಂದಿಗೆ ಇರುವುದನ್ನು ಬಿಟ್ಟು ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಕೊಡುವುದು ಬರ್ತೀಯಾ?
ಮನೆ? ಯಾವ ಮನೆಯಪ್ಪ? ಏನಿ ಬೇಕಾದ ಮನೆಯೇ ನನಗಿಲ್ಲದಾಗ ಮತ್ತೊಬ್ಬರ ಮನೆಗೆ ಬಂದು ನನ್ನ ಕಂದನನ್ನ ನಾನು ಅಲ್ಲಿ ಜೋಪಾನ ಮಾಡ್ಬೇಕಾ? ಬೇಡಪ್ಪ, ಬೇಡ.
ಅಕ್ಕ, ನಿನಗೆ ಬುದ್ಧಿ ಹೇಳುವಷ್ಟು ಸಾಮರ್ಥ್ಯನು ನಾನು ಅಲ್ಲ. ಆದರೆ ಆ ನನ್ನ ಕರುಳಿನ ಕೂಗು ತಡೆಯಲಾರದೆ ನನ್ನ ಮನೆಗೆ ಬಾ ಎಂದು ಕರೆಯುತ್ತಿದ್ದೇನೆ ಅಕ್ಕ.
ಉಮೇಶನ, ಈ ನಿನ್ನ ಔದಾರ್ಯದ ಮಾತಿಗೆ ನಾನು ನಿನಗೆ ಧನ್ಯಳಪ್ಪ. ಬೇಡಪ್ಪ, ನಾನು ಯಾರ ಹಂಗಿನಲ್ಲಿ ಕೂಡ ಬದುಕೋದಿಲ್ಲ. ನನ್ನ ಗಂಡನಿಗೆ ಇರಬೇಕಾದ ಮನೆಯೇ ಇಲ್ಲದೆ ಇರ್ಬೇಕಾದ್ರೆ ನಾನು ಮತ್ತೊಬ್ಬರ ಮನೆಯಲ್ಲಿ ಯಾಕಪ್ಪ ಬಂದು ವಾಸ ಮಾಡಲಿ? ನನ್ನ ಗಂಡ ನನ್ನನ್ನು ಕರೆದುಕೊಂಡು ಬಂದು ಈ ಕಾಡಿನಲ್ಲಿ ಒಂದು ಗುಡಿಸಲೊಂದನ್ನು ಹಾಕಿ ಹೋಗಿದ್ದಾರೆ. ಅಂದ್ಮೇಲೆ ಆ ಗುಡಿಸಲೇ ನನಗೆ ಮನೆ, ಇಲ್ಲಿರುವ ಮರಗಳೇ ನನಗೆ ಕಾವಲು, ಇಲ್ಲಿರುವ ಪ್ರಾಣಿ ಪಕ್ಷಿಗಳೇ ನನಗೆ ಸಂಬಂಧಿಗಳು. ಈ ಸ್ಮಶಾನದಲ್ಲಿ ನಾನು ನನ್ನವರ ಜೊತೆಯಲ್ಲೇ ಇರ್ತೇನೆ. ನನ್ನನ್ನ ಹೆಚ್ಚಿಗೆ ಬಲವಂತ ಮಾಡಬೇಡಪ್ಪ, ಮಾಡಬೇಡ.
ಅಕ್ಕ, ಜೀವನದಲ್ಲಿ ಎಷ್ಟೋ ಹೆಂಗಸರನ್ನ ನೋಡಿದ್ದೇನೆ, ಆದರೆ ನಿನ್ನಂತ ಶುದ್ಧ ಮನವುಳ್ಳ ಹೆಣ್ಣು ಮಗಳನ್ನು ನಾನೇ ನೋಡೇ ಇರಲಿಲ್ಲ. ಆ ದೇವರು ನಿನಗೆ ಈ ಕತ್ತಲೆ ಜೀವನ ಕೊಡಬಾರದಿತ್ತಕ್ಕ.
ಉಮೇಶನ, ಕಷ್ಟ ಅನ್ನುವುದು ಮನುಷ್ಯನಿಗೆ ಬರದೆ ನೀನು ಮರಕ್ಕೆ ಬರೋದಕ್ಕೆ ಸಾಧ್ಯ ಏನಪ್ಪ? ಇಲ್ಲ ತಾನೆ? ಹಾಗೆ ಜೀವನದಲ್ಲಿ ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ಅದನ್ನೆಲ್ಲ ಎದುರಿಸ್ತಾ ಈ ಜೀವನವನ್ನ ನಾವು ಸಾಗಿಸ್ಲೇಬೇಕು ತಾನೆ.
ಮಾಧವಿ ಅಕ್ಕ, ನಿನ್ನ ನಿರ್ಧಾರ ನೀನೇ ತಗೊಂಡಿದೀಯ ಅಂದ ಮೇಲೆ ನಿನ್ನ ದಾರಿಯಲ್ಲಿ ನೀನೇ ನಡಿ. ನಿನ್ನ ಬಾಳು ಸುಖವಾಗಿರಲಿ ಎಂದೇ ಅದೇ ನನ್ನ ಹಾರೈಕೆ.
ಉಮೇಶನ, ನಾನು ಜೀವನದಲ್ಲಿ ಸಹೋದರನೇ ಕಾಣಲಿಲ್ಲ, ಆದ್ರೆ ಆಗಾಗ ಬಂದು ನನ್ನ ಕಷ್ಟ ಸುಖ ನೋವು ನಲಿವು ಎಲ್ಲವನ್ನು ವಿಚಾರಿಸ್ತಿಲ್ಲಪ್ಪ. ಹಾಗೆ ನೀನು ಕೂಡ ನಮ್ಮವನೇ ಇದ್ದ ಹಾಗೆ ಸಾಕಪ್ಪ, ನನಗಷ್ಟೇ ಸಾಕು.
ಅಕ್ಕ, ನನಗೆ ಸಮಯವಾಯಿತು, ನಾಳೆ ಬಂದು ಭೇಟಿ ಆಗ್ತೇನೆ. ಸ್ವಲ್ಪ ಮಗುವಿನ ಬಗ್ಗೆ ಕಾಳಜಿ ಇರಲಿ ಅಕ್ಕ, ನಾನು ಇನ್ನು ಬರುತ್ತೇನೆ.
ಆಗ್ಲಿ ಉಮೇಶನ.